ಧಾರವಾಡ ಲೋಕಸಭಾ ಕ್ಷೇತ್ರದ congress ಅಭ್ಯರ್ಥಿ ವಿನೋದ್ ಅಸೂಟಿ ಅವರು ಇಂದು ಧಾರವಾಡ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಧಾರವಾಡ ನಗರದ ವಾರ್ಡ್ ನಂಬರ್ 1 ಮತ್ತು ಕಮಲಾಪುರದಲ್ಲಿ ಭರ್ಜರಿ ಪ್ರಚಾರ ನಡೆಸಿದರು. ಮನೆ ಮನೆಗಳಿಗೆ ತೆರಳಿ ಮತದಾರರನ್ನ ಭೇಟಿ ಮಾಡಿ congress ಗೆ ಮತ ನೀಡುವಂತೆ ಮನವಿ ಮಾಡಿದರು.
8,500 ರೂಪಾಯಿ ಹಾಕ್ರಿ. 8,500 ರೂಪಾಯಿ ತಿಂಗಳ ಜಮಾ ಆಕೈತ್ರಿ ಮತ್ತೆ.
Side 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 side.
Incoming voice call from PP Press Manju on SIM 2.
ಎರಡನೇ ನಂಬರ್ ಬಟನ್ ಎಲ್ಲರಿಗೂ ಇಳಿಸಿ ಒಂದಿಟ್ಟು ನಿಂತು ನಮ್ಮ ಪರವಾಗಿ.
ಎಲ್ಲ ನಿಮ್ ಜವಾಬ್ದಾರಿ ನೋಡ್ರಿ.
ಬದಲಾವಣೆ ಆಕತಿ.
ಇಂದು ಧಾರವಾಡ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರದ ಅಂಗವಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳಲಿಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ
ಆಗಾಕ ಬಂದಾರ. ಎಲ್ಲ ಕಡೆ ಎಲ್ಲ ಮನೆ ಮನೆಗೆ ಹೋಗಕ್ಕಾಗಂಗಿಲ್ಲ, ಎಲ್ಲ ಬೂತ್ಗಳಿಗೆ ಹೋಗಕ್ಕಾಗಂಗಿಲ್ಲ. ಯಾಕಂದ್ರೆ ಅವ್ರಿಗಿರೋದು ಬಹಳ ಕಡಿಮೆ ಟೈಮ್, ಇನ್ನು 7 ದಿವಸ ಅಷ್ಟೇನ. ಎಲ್ಲ ನಮ್ಮ 4ನೇ ವಾರ್ಡಿನ ಪರವಾಗಿ ತಮ್ಮನ್ನೆಲ್ಲರನ್ನೂ ಭೇಟಿ ಆಗಕ್ಕೆ ಬಂದಾರ. ತಮಗೆಲ್ಲರಿಗೂ ಒಂದು ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಯಾರು ಭೇಟಿಯಾಗಿಲ್ಲ ಬಂದಿಲ್ಲ ಅನ್ಕೊಳ್ಳೋದು ಬೇಡ. ಹಾಗನ್ನ ಯೂತ್ congress ಇಂದ ಏನು ಸಂಘಟನೆ ಮೂಲಕ ತಮ್ಮನ್ನ ಗುರುತಿಸ್ಕೊಂಡು ಇವತ್ತು ಲೋಕಸಭಾ ಅಭ್ಯರ್ಥಿ ಆಗ್ಯಾರ. ನಾನು ಬಹಳಷ್ಟು ಮಾತಾಡೋದು ಬೇಕಾಗಿಲ್ಲ. ಇಲ್ಲಿ ಕಮಲಾಪುರ ಅಂದ್ರನ ಸಾಹೇಬ್ರಿಗೆ ತವ್ರ ಮನಿ ಅಂತಿದ್ರಿ. ಕಮಲಾಪುರ ಬಹಳಷ್ಟು ಜೀವದಾರ ಸಾಹೇಬ್ರು ಇಲ್ಲಿ ಬಹಳ ಕೆಲಸ ಮಾಡ್ಯಾರ ಅಂತ ಹೇಳಿ.
ಪತ್ನಿಯವರಾದಂಥ ಶ್ರೀಲೀಲಾ ಕುಲಕರ್ಣಿ ಅವರೇ ಮತ್ತು ಈ ಒಂದು ಭಾಗದ ನಮ್ಮ congress ಪಕ್ಷದ ಬ್ಲಾಕ್ ಅಧ್ಯಕ್ಷರಾದಂಥ ಎಲ್ಲರೂ ಕಾರ್ಯಕರ್ತರು, ನಮ್ಮ ನಾಯಕರು ಈಗಾಗಲೇ ಪ್ಯಾಂಪ್ಲೆಟ್ಸು ಮತ್ತು ಪ್ರತಿಯೊಂದು ಮನೆಗೆ ನಮ್ಮ congress ಪಕ್ಷದ 25 ಗ್ಯಾರಂಟಿಗಳ ಮತ್ತೊಂದು 5 ಪ್ರಮುಖ 5 ಗ್ಯಾರಂಟಿಗಳನ್ನು ಈಗಾಗಲೇ ಕಾರ್ಡನ್ನು ಕೂಡ ತಾವೆಲ್ಲರೂ ಮುಟ್ಟಿಸ್ತಿದ್ದೀರಿ. ಅದೇ ರೀತಿ ಏನು ನಮ್ಮ ವಿಧಾನಸಭಾ ಚುನಾವಣೆಗಿಂತ ಮುಂಚೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ನಮ್ಮ 5 ಗ್ಯಾರಂಟಿಗಳ ಪ್ರಣಾಳಿಕೆ ಮತ್ತು ಆಶ್ವಾಸನೆ ಕೂಡ ಕೊಟ್ಟಿದ್ದು. ಆವಾಗಿನ ಸಂದರ್ಭದಲ್ಲಿ ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ಸುಮಾರು 135 ಸೀಟು ನಮ್ಮ ರಾಜ್ಯದಲ್ಲಿ ಬಂದ ಮೇಲೆ ಕೇವಲ ಹತ್ತೇ ಹತ್ತು ತಿಂಗಳಲ್ಲಿ ನಾವು 5 ಗ್ಯಾರಂಟಿಗಳನ್ನು ಏನು ಘೋಷಣೆಯನ್ನು ಮಾಡಿದ್ದು ತಮ್ಮೆಲ್ಲರ ಆಶೀರ್ವಾದ ಮಾಡೋ ಮುಖಾಂತರ ಈ ಒಂದು ರಾಜ್ಯದ ಜನತೆ ಮುಂದೆ ಈಗಾಗಲೇ ನಾವು ಕೊಡುಗೆಯನ್ನು ಕೊಟ್ಟು ಸುಮಾರು 10 ತಿಂಗಳಾಯಿತು. ಅದೇ ರೀತಿ ಈಗೂ ಕೂಡ ಏನು ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಮತ್ತು ಸೋನಿಯಾ ಗಾಂಧಿ ಅವರು ಈಗಾಗಲೇ ಪ್ರಣಾಳನ್ನು ಕೂಡ ನಮ್ಮ ಇಂಡಿಯಾ ಒಕ್ಕೂಟದಿಂದ ಬಿಡುಗಡೆಯನ್ನು ಕೂಡ ಮಾಡಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಏನು ನಾವು ಗೃಹಲಕ್ಷ್ಮಿ ಅಂತೇಳಿ ಸುಮಾರು 2,000 ರೂಪಾಯಿ ಪ್ರತಿ ತಿಂಗಳ ಹಾಕ್ತಿದ್ದೋ, ಅದೇ ರೀತಿ ಕೇಂದ್ರದಲ್ಲೇ ಅಧಿಕಾರಕ್ಕೆ ಬಂದ ತಕ್ಷಣನೇ ಕೆಲವೇ ಕೆಲವು ದಿನದಲ್ಲಿ ನಾವು ಬಡ ಕುಟುಂಬ ಮಹಿಳೆಗೆ ಸುಮಾರು 1 ಲಕ್ಷ ರೂಪಾಯಿ ಹಾಕೋ ಮುಖಾಂತರ ಈ ಒಂದು BJP ಪಕ್ಷ ಏನು ಬೆಲೆ ಏರಿಕೆ ಮಾಡಿದೆಯಲ್ಲ, ಅದು ಒಂದು ಆ ಒಂದು ಕಷ್ಟಕ್ಕೆ ಒಂದು ಕುಟುಂಬಕ್ಕೆ ಸಹಾಯ ಆಗಲಿ ಅನ್ನೋ ಉದ್ದೇಶದಿಂದ ಪ್ರತಿ ವರ್ಷ 1 ಲಕ್ಷ ರೂಪಾಯಿ ಹಾಕುವ ನಿರ್ಧಾರ ಈಗಾಗಲೇ ನಮ್ಮ ಪಕ್ಷದ ನಾಯಕರು ಕೂಡ ಇವಾಗಿನ ಟೈಮ್ನಲ್ಲಿ ತಗೊಂಡಿದ್ದಾರೆ ಅಂತ ಹೇಳ್ತೀನಿ. ಅದೇ ರೀತಿ ಏನು ಮನಮೋಹನ್ ಸಿಂಗ್ ಸಾಹೇಬರು ಪ್ರಧಾನಮಂತ್ರಿ ಆಗಿದ್ದಾಗ ಸುಮಾರು 72,000 ಕೋಟಿಯನ್ನ ನಮ್ಮ ರೈತರನ್ನ ಸಾಲವನ್ನ ಮನ್ನಾ ಮಾಡಿದ್ರು. ಈಗೂ ಕೂಡ ತಮ್ಮ ಆಶೀರ್ವಾದ ಮಾಡೋ ಮುಖಾಂತರ ನಾವು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ಮೇಲೆ ಕೆಲವೇ ಕೆಲವೇ ದಿನದಲ್ಲಿ ಸುಮಾರು ಏನು ಇಲ್ಲಿ ಮಟ್ಟ
ಮತಪತ್ರ ಹಾಗೂ ಗ್ಯಾರಂಟಿ ಕಾರ್ಡ್ಗಳೊಂದಿಗೆ ವಾರ್ಡ್ನ ಪ್ರಮುಖ ಬೀದಿಗಳಲ್ಲಿ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ವಿನೋದ್ ಅಸೂಟಿ ಅವರು ಮಾತನಾಡಿ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷದ ಕ್ರಮ ಸಂಖ್ಯೆ 2ಕ್ಕೆ ಮತ ನೀಡಿ ಎಂದು ಮನವಿ ಮಾಡಿದರು.
ಇವತ್ತಿನ ದಿವಸ ನಮ್ಮ ಧಾರವಾಡ ಗ್ರಾಮೀಣ ಕ್ಷೇತ್ರದಲ್ಲಿ ಬರುವಂಥ 9 ಕಾರ್ಪೊರೇಷನ್ ಏರಿಯಾದಲ್ಲಿ ಇವತ್ತಿನ ದಿವಸ ನಾವು ಶಿವಲೀಲಾ ಅಕ್ಕವರ ಸಮ್ಮುಖದಲ್ಲಿ ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ಈ ಭಾಗದ ಎಲ್ಲ ಕಾರ್ಪೊರೇಟರ್ ಸಮ್ಮುಖದಲ್ಲಿ ಪ್ರಚಾರವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವತ್ತಿನ ದಿವಸ ಶಿಗ್ಗಾಂವದಲ್ಲಿ ಕೂಡ ಸಾಯಂಕಾಲ 6 ಗಂಟೆಗೆ ನಮ್ಮ ಮಂತ್ರಿಗಳಾದಂಥ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಕೂಡ ಶಿಗ್ಗಾಂವದಲ್ಲಿ ಕೂಡ ಇವತ್ತಿಂದ ಒಂದು ರೋಡ್ ಶೋ ಮುಖಾಂತರ ಅವರು ಕೂಡ ನಮ್ಮ ಪರವಾಗಿ ಪ್ರಚಾರಕ್ಕೆ ಕೂಡ ಆಗಮಿಸಿದ್ದಾರೆ ಅಂತ ಹೇಳಿ. ಇಲ್ಲ, ನಮ್ಮ ವೈಯಕ್ತಿಕ ಹೇಳೋಕ್ಕಿಂತ ನಾನೊಬ್ಬ congress ಪಕ್ಷದ ಅಭ್ಯರ್ಥಿ. congress ಪಕ್ಷ ಅಂದ್ರೆ ಈ ಒಂದು ಪಕ್ಷದಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು, ವಿನಯಣ್ಣ ಕುಲಕರ್ಣಿ ಅವರು, ಪ್ರಸಾದ್ ಅಬ್ಬೆ ಅವರು, NH Konareddy ಅವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರ ಸಮ್ಮುಖದಲ್ಲಿ ಒಂದು ಚುನಾವಣೆ ಎದುರಿಸ್ತಿದ್ದೀವಿ. ಇದು ಒಬ್ಬನಿಂದ ಆಗುವಂಥ ಚುನಾವಣೆ ಅಲ್ಲ, ಈ ಒಂದು ಕುಟುಂಬದಿಂದ ಈ ಒಂದು ಚುನಾವಣೆ ನಾವು ಎದುರಿಸ್ತಿದ್ದೀವಿ. ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು ಮತ್ತು ಎಲ್ಲ ನಾಯಕರ ಸಮ್ಮುಖದಲ್ಲಿ ಒಂದು ಚುನಾವಣೆ ಮಾಡ್ತಿದ್ದೀವಿ. ಎಲ್ಲರೂ ಕೂಡ ಒಂದು ಸಲಹೆ ಮೇರೆಗೆ ಒಂದು ಚುನಾವಣೆ ಎದುರಿಸ್ತಿದ್ದೀವಿ. ಅದೇ ರೀತಿ ಅವು ಹೂವು ಅಪ್ಪುವಾಗ ಏನು ನಮ್ಮ ಪಕ್ಷ ನಾನು ಉತ್ತರ ಕೊಡ್ಲಿಕ್ಕೆ ಹೋಗೋದಿಲ್ಲ ಅಂತ ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಮ್ಮ ಮಾಧ್ಯಮ ಮುಖಾಂತರ ಕೇಳೋದಿಷ್ಟ, ಇನ್ನು ಕೆಲವೇ ದಿನದಲ್ಲಿ 7ನೇ ತಾರೀಕಿನ ದಿವಸ ಈ ಒಂದು ಮತದಾನ ನಡೀತಿದೆ. ತಮ್ಮ ಮಾಧ್ಯಮ ಮುಖಾಂತರ ತಮ್ಮೆಲ್ಲರ ಆಶೀರ್ವಾದ ನಮ್ಮ congress ಪಕ್ಷದ ಮೇಲೆ ಇರಲಿ. ಸದಾಕಾಲ ನಮ್ಮ congress ಪಕ್ಷದ ನಾಯಕರು ಮತ್ತು ನಾನು ಈ ಒಂದು ಕ್ಷೇತ್ರದ ಜನರ ಅಭಿವೃದ್ಧಿ ಪರವಾಗಿ ಮತ್ತು ಕ್ಷೇತ್ರದ ಜನರ ಕಷ್ಟಕ್ಕೆ 100% ನಾವು ಸ್ಪಂದಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಶ್ರೀಮತಿ ಶಿವಲೀಲಾ ಕುಲಕರ್ಣಿ ಮಾತನಾಡಿ, ನಾವು ನೋಡಿದಂತೆ ನಡೆದುಕೊಂಡಿದ್ದೇವೆ. congress ಪಕ್ಷ ಅನೇಕ ಗ್ಯಾರಂಟಿಗಳನ್ನು ನೀಡಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿದೆ. ಅದರಿಂದ ಈ ಬಾರಿ congress ಗೆ ಮತ ನೀಡುವಂತೆ ವಿನಂತಿಸಿದರು.
ಬಹಳ ಒಳ್ಳೆಯ ರೀತಿಯಿಂದ ಪ್ರಚಾರ ನಡೆದದ. ಈಗ ನಮ್ಮ 5 ಗ್ಯಾರಂಟಿಗಳು ಪ್ಯಾಂಪ್ಲೆಟ್ಸು ಹಾಗೇನೆ ನಮ್ಮ ಅಭ್ಯರ್ಥಿಯಾದ ವಿನೋದ್ ಅಸೂಟಿಯವರು ಇದು ಎರಡನೇ ದಿವಸ, ಎರಡನೇ ಸತ ನಮ್ಮ ಕ್ಷೇತ್ರಕ್ಕೆ ಬಂದಾರ.
ನಾವು 5 ZPಗಳನ್ನು ಮುಗಿಸಿದ್ವಿ. ಇವಾಗ ಇವತ್ತು 9 ವಾರ್ಡ್ಗಳಲ್ಲಿ ಎಲ್ಲ ಮುಖಂಡರನ್ನ ಭೇಟಿಯಾಗುವಂಥದ್ದನ್ನು ಇವತ್ತು ಹಮ್ಮಿಕೊಂಡಿವಿ. ಎಲ್ಲರಿಗೂ ವಿನೋದ್ ಅಸೂಟಿ ಅವ್ರ ಬಗ್ಗೆ ಬಹಳಷ್ಟು ಒಳ್ಳೆಯ ಅಭಿಪ್ರಾಯ ಅದ. ಎಲ್ಲರೂ ಅವ್ರ ಬಗ್ಗೆ ಬಹಳ ಒಳ್ಳೆಯವರು ಅಂತಲೂ ಹೇಳಾಕತ್ತಾರ. ಹಾಗೇನೆ ಕ್ಲೀನ್ ಹ್ಯಾಂಡ್ ಅವ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದ್ದವ್ರನ್ನ ನಮಗೆ ಗೊತ್ತ್ರಿ, ಭಾಳ ಒಳ್ಳೆಯವರು, ನಾವು ಅವ್ರಿಗೆ ಮಾಡ್ತೀವಂತ ಹೇಳಾಕತ್ತಾರ. ಹಾಗೇನೆ ನಮ್ಮ ಮನೆಯವರಾದ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವ್ರನ್ನೂ ಎಲ್ಲರೂ ನೆನೆಸ್ಕೋತ ಅಣ್ಣರ ಪರವಾಗಿ ನಾವು ವಿನೋದ್ ಅಸೂಟಿ ಅವ್ರಿಗೆ ಮಾಡ್ತೀವಂತನೂ ಎಲ್ಲರೂ ಒಪ್ಕೊಂಡು ಖುಷಿಲೇ ನಮಗೆ ಗೊತ್ತಿದ್ದವ್ರಿಗೆಲ್ಲರಿಗೂ ಹೇಳ್ತೀವಂತನೂ ಹೇಳಾಕತ್ತಾರ. ನಮ್ಮ ಹಳ್ಳಿಗಳಲ್ಲಿ ನಾವು ಎಲ್ಲೆಲ್ಲಿ ನಮ್ಮ ಮುಖಂಡರು ಇವತ್ತು ನಾವು ಫ್ರೀ ಅದ, ಯಾಕಂದ್ರೆ ಎಲ್ಲ ಕಡೆ ಜಾತ್ರೆ ಇರೋದ್ರಿಂದ ಎಲ್ಲೆಲ್ಲಿ ಫ್ರೀ ಅದಾರ ಅಲ್ಲಿ ಹೋಗಿ ಭೇಟಿ ಆಗಾಕತ್ತೀವಿ. ಎಲ್ಲರೂ ಈ ಸತ ನಮಗ ಬದಲಾವಣೆ ಬೇಕು ಅಂತ ಹೇಳಾಕತ್ತಾರ. ಹಾಗೇನೆ ನಮ್ಮ ಮನೆಯವ್ರದ್ದು ಕೆಲಸಗಳನ್ನ ಎಲ್ಲರೂ ನೆನಪಿಸ್ಕೊಂಡು ಅಣ್ಣಾರ್ ಅದಾರ ಅಂತಂದ್ರೆ ಅಣ್ಣಾರ್ ಯಾರು ಹೇಳ್ತಾರ ಅವ್ರಿಗೆ ಓಟ್ ಹಾಕ್ತೀವಿ ಅಂತ ಹೇಳಿ ವಿನೋದ್ ಅಸೂಟಿ ಅವ್ರಿಗೆ ಬೆಂಬಲ ತೋರ್ಸಕತ್ತಾರ. ಇದು ಪ್ರಚಾರ ಟೈಮ್ ಅಂದ್ರೆ ಅವ್ರಿಗೂ ಇನ್ನು 7 ದಿವಸ ಅಲ್ಲ, ಅವರು ಎಲ್ಲೆಲ್ಲಿ ಹೋಗ್ಬೇಕೋ ಹೋಗಬೇಕು. ಆದ್ರೆ ವಿನೋದ್ ಅಸೂಟಿ ಅವ್ರ ಬಗ್ಗೆ ಬಹಳ ಒಳ್ಳೆಯ ಅಭಿಪ್ರಾಯ ಅದ.
congress ಬ್ಲಾಕ್ ಅಧ್ಯಕ್ಷರಾದ ಅರವಿಂದ್ ಏಗನಗೌಡರ್ ಮಾತನಾಡಿ ಬಿಜೆಪಿಯ ದುರಾಡಳಿತವನ್ನು ಖಂಡಿಸಿದರು.
ಮೋದಿಜಿಯವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಗ್ಯಾರಂಟಿ ಎಲ್ಲ ಗಾಳಿ ಒಳಗೆ ಗುಂಡು ಹೊಡೆದಂಗೆ. ಆದ್ರೆ congress ಗ್ಯಾರಂಟಿ ಏನಂದ್ರೆ ನಾವು ಏನು ಮಾತು ಕೊಡ್ತೇವೆ ಆ ಮಾತಿನಂಗೆ ನಾವು ನಡ್ಕೋತೇವೆ. ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಏನು ಮಾತು ಕೊಟ್ಟಿದ್ವಿ, ಏನು ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ, ಕೇವಲ ಒಂದೇ ಒಂದು ವರ್ಷ ತುಂಬೋದ್ರೊಳಗೆ 5 ಗ್ಯಾರಂಟಿಗಳನ್ನು ಕೊಟ್ಟು ಜನಸಾಮಾನ್ಯರ ಮನದಲ್ಲಿ ನಾವು ಬೇರೂರೇವಿ. ಇವತ್ತು ನೀವು ಬಂದು ನಮ್ಮ ಗ್ಯಾರಂಟಿನ ಕಾಪಿ ಮಾಡಿ ನಾನು ಗ್ಯಾರಂಟಿ ನಾನು ಗ್ಯಾರಂಟಿ ಅಂದ್ರೆ ನಾನಾ ಮೋದಿ ಗ್ಯಾರಂಟಿ ಅಂದ್ರೆ ಈಗ ಬರೀ ಶಾಂಪಲ್ ಅಂತ ಹೇಳತ್ತಾರ ಅವ್ರು. ಇದು ಬರೀ ಶಾಂಪಲ, ಇನ್ನೂ ಮುಂದೆ ನೋಡೋಣ ಅಂತ 10 ವರ್ಷ ಮಟ್ಟ ನಾವು ಬರೀ ಶಾಂಪಲ್ಲ ನೋಡ್ದಾಗೈತೆ. ಅಂದ್ರೆ ಇವ್ರ ಶಾಂಪಲ್ ಏನಂದ್ರೆ ಎಲ್ಲ congress ಮಾಡಿದಂಥ ಎಲ್ಲ ಯೋಜನೆಗಳಿರ್ಬೋದು, ಏನು ಅಂಬಾನಿ ಅದಾನಿಗೆ ಮಾರಾಕತ್ತಾರ, ಇದೇ ಇವ್ರ ಗ್ಯಾರಂಟಿ. ಅಂಬಾನಿ ಅದಾನಿ ಅವ್ರಿಗೆ ಮಾರಿ ಅವ್ರು ಸಾಲ ಮನ್ನಾ ಮಾಡೋದು, ರೈತರಿಗೆ ಸಾಲ ಮನ್ನಾ ಮಾಡಿದ್ರೆ ಅಥವಾ ಬಡವರಿಗೆ 2,000 ರೂಪಾಯಿ ಕೊಟ್ಟರೆ ದೇಶ ಹಾಳಾಕತಿ. ಆದ್ರೆ ಅಂಬಾನಿ ಅದಾನಿ ಅಂತವ್ರಿಗೆ ಲಕ್ಷಾಂತರ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದರೆ ದೇಶ ಹಾಳಾಗೋದಿಲ್ಲ. ಅಂದ್ರೆ ಇದ್ರ ಮೇಲೆ ಜನ ಅಂತೂ ಈಗ ಅಷ್ಟು ತಿಳುವಳಿಕೆ ಇಲ್ದವ್ರಲ್ಲ. ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಜನ ಇವತ್ತು ರೈತಾಪಿ ವರ್ಗ ಕೂಡ ಅದನ್ನು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಯಾಕಂದ್ರೆ ಎಲ್ಲರಂತರೂ ಸ್ಮಾರ್ಟ್ಫೋನ್ ಅದಾವೆ, ಯಾರು ರೈತರಿಗೆ ಏನು ಮಾಡ್ಯಾರ ಅನ್ನೋದು ಗೊತ್ತಾಕತಿ. ಯಾಕಂದ್ರೆ ಈ ಹಿಂದೆ 430 350 ರೂಪಾಯಿ ಇದ್ದಂಥ ಗೊಬ್ಬರ ಇವತ್ತು 1300 ಕೊಟ್ಟು ತಗೊಳ್ಳುವಂಥ ಪರಿಸ್ಥಿತಿ ಆಗೈತಿ. ಮೋದಿಯವರು ಈ ಹಿಂದೆ ಹೇಳಿದ್ರು 2022ಕ್ಕೆ ರೈತರ ಆದಾಯವನ್ನು ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು.
ಡಬಲ್ ಮಾಡಿದ್ದ ಆದಾಯ ಡಬಲ್ ಮಾಡಲಿಲ್ಲ, ಖರ್ಚನ್ನು ಡಬಲ್ ಮಾಡುವಂಥ ಕೆಲಸ ಮಾಡ್ಯಾರ ಮೋದಿಯವರೇ. ಆದ್ರೆ ಈ ಸಲ ರೈತ ಬಾಂಧವರು ತಕ್ಕದಾದ ಉತ್ತರ ಕೊಟ್ಟು ಮೋದಿಯವರಿಗೆ ನೀವು ಮನೆಗೆ ನಡ್ರಿ, ಯಾಕಂದ್ರೆ ನಾ ಜೋಳಿಗೆ ತೊಗೊಂಡು ಹೋಗ್ಬಿಡ್ತೇನೆ, ನಂದೇನು ಇಲ್ಲ ಅನ್ನಕತ್ತಾರಲ್ಲ, ಆ ಜೋಳಿಗೆ ತೊಗೊಂಡು ಹೋಗಾಕ ರೈತ ಬಾಂಧವರ ಹಸ್ತಾರಂತೇಳಿ ಈ ಮಾತನ್ನ ನಾ ಹೇಳಲಿಕ್ಕೆ ಬಯಸ್ತೇನೆ. 25 MPಗಳಂದ್ರೆ ಅವ್ರು ಇವತ್ತಿಗೆ ನೋಡ್ರಿ, ಎಲ್ಲ MPಗಳು ಕೇಳಾಕತ್ತದ್ದೇನೆಂದ್ರೆ ಡೆವಲಪ್ಮೆಂಟ್ ಮೇಲೆ ಅವ್ರು ಚುನಾವಣೆ ಮಾಡಾಕತ್ತಿಲ್ಲ. ನಾವು ಇಂಥ ಕೆಲಸ ಮಾಡೀವಿ ನಮಗೆ ಓಟ್ ಹಾಕ್ರಿ ಅಂತ ಹೇಳಾಕತ್ತಿಲ್ಲ. ಮೋದಿನ ಪ್ರಧಾನಮಂತ್ರಿ ಮಾಡಕ್ಕೆ ನೀವು ಓಟ್ ಹಾಕ್ರಿ ಅಂತ ಹೇಳಾಕತ್ತಾರ. ಅಂದ್ರೆ ಇದರ ಅರ್ಥ ಇವ್ರೇನು ಕೆಲಸ ಮಾಡಿಲ್ಲ ಅಂತ. ಮೋದಿ ಒಬ್ಬ ಅವ್ರ ಎದುರಿಗೆ ನಿಂತು ಮಾತಾಡುವಂಥ ತಾಕತ್ತು ಒಬ್ಬರಿಗಿಲ್ಲ. ಯಾಕಂದ್ರೆ ಈಗ ಪ್ರಹ್ಲಾದ್ ಜೋಶಿ ಅವರೇ ಹೇಳ್ತಿರ್ತಾರೆ, ನಾ ಅಲ್ಲಿ ಅವ್ರ ಜೋಡಿ ಕುಂತಿದ್ದೆ, ಧಾರವಾಡ ಗಿರ್ಮಿಟ್ ಭಾಳ ರುಚಿ ಇತ್ತು, ಮಿರ್ಚಿ ರುಚಿ ಇತ್ತು ಅಂತ ಹೇಳ್ತಾರಂತ. ಆದ್ರೆ ರೈತರ ತ್ರಾಸ ಏನೈತೆ ಅಂತ ಹೇಳಕ್ಕೆ ಇವ್ರಿಗೆ ಸಮಯ ಇಲ್ಲ. ಚಾ ಮಿರ್ಚಿ ಚುರ್ಮರಿ ಮಾತಾಡಕ್ಕೆ ಇವ್ರಿಗೆ ಟೈಮ್ ಐತಿ ಮೋದಿಯವ್ರು. ಅಂದ್ರೆ ಎಲ್ಲ ಸುಳ್ಳು ಅಂತ, ಎಲ್ಲ ಬಂಡಲ್ ಬಾಜಿಗಳು, ಬರೇ ಸುಳ್ಳು ಹೇಳೋದು ಇವರ ಒಂದು ವ್ಯಕ್ತಿತ್ವ. ಅದನ್ನು ಜನಕ್ಕೂ ಗೊತ್ತಾಗೈತೆ. ಯಾಕಂದ್ರೆ 20 ವರ್ಷ ಪ್ರಹ್ಲಾದ್ ಜೋಶಿ ಅವ್ರು ಏನು ಕೆಲಸ ಮಾಡಿದ್ರು? ಕೇವಲ ತಮ್ಮ ವೋಟ್ ಬ್ಯಾಂಕ್ ಉಳಿಸ್ಕೊಳ್ಳೋ ಸಲುವಾಗಿ ಹಿಂದೂ ಮುಸ್ಲಿಮ್, ಇಂಡಿಯಾ ಪಾಕಿಸ್ತಾನ್ ಇವು ಎರಡು ಬಿಟ್ಟರೆ, ಇವು ಎರಡು ವಿಷಯ ಬಿಟ್ಟು ಅವ್ರು ಮಾತಾಡಲಿ. ಇವತ್ತಿನವರೆಗೆ ಪ್ರಹ್ಲಾದ್ ಜೋಶಿ ಅವ್ರು ತಾವು ಮಾಧ್ಯಮದವ್ರು ಅವ್ರ ಹತ್ರ ಹೋಗಿರ್ತೀರಿ, ಅವ್ರಿಗೆ ಕೇಳಿರ್ತೀರಿ, ಅವ್ರು ಎಂದರ ನಾ ಇಂಥ ಡೆವಲಪ್ಮೆಂಟ್ ಮಾಡೇನಿ ಅಂತ ಹೇಳ್ಯಾರಣ? ಇಲ್ಲ. ನಾವು ದೇಶ ರಕ್ಷಣೆ ಮಾಡ್ತೀವಿ. ದೇಶ ರಕ್ಷಣೆ ಮಾಡೋರಾದ್ರೆ ಪಾಕಿಸ್ತಾನ ಅಂತೂ ಬರ್ಬಾದಾಗಿ ಹೋಗೈತಿ, ಅದ್ರ ಬಗ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ. ಆದ್ರೆ ಚೀನಾದೊಳಗೆ 4000 ಸ್ಕ್ವೇರ್ ಕಿಲೋಮೀಟರ್ ಒಳಗೆ ಬಂದಾರ. ಚೀನಾದವ್ರನ್ನ ಯಾಕೆ ಕೇಳಾಕತ್ತಿಲ್ಲ? ಅವ್ರದ ಒಬ್ಬ ಮಿನಿಸ್ಟರ್ನ ಪ್ರೆಸ್ ಮೀಟ್ದಾಗ ಕೇಳ್ತಾರೆ, ಚೀನಾ ಒಳಗೆ ಬಂದೈತಿ, 4000 ಸ್ಕ್ವೇರ್ ಕಿಲೋಮೀಟರ್ ಒಳಗೆ ಬಂದೈತಿ, ನೀವು ಏನು ಮಾಡತ್ತೀರಿ ಅಂದ್ರೆ ಅವ್ರ ತಾಕತ್ವಾರ ದೇಶ ಐತಿ, ನಾವು ವಿಚಾರ ಮಾಡ್ತೇವಂತ. ಅಂದ್ರೆ ಅಂಜಾರ ಮೇಲೆ ಕಪ್ಪಿ ಚೆಲ್ಲೋದು, ಜನರಿಗೆ ಜನರ ಭಾವನೆಗಳನ್ನು ಕೇಳಿಸೋದು, ಹಿಂದೂ ಮುಸ್ಲಿಂ ಮಾಡಿ ಓಟ್ ತಗೊಳ್ಳೋದು. ಕೇಳ್ರಿ, ಒಂದ ಒಂದು ಪ್ರಹ್ಲಾದ್ ಜೋಶಿ ಅವ್ರು ನಾ ಇಂಥ ಕೆಲಸ ಮಾಡೇನಂತ ಹೇಳಿ ಅವ್ರು ಓಟ್ ಕೇಳಕ್ಕೆ ಬರಲಿ. ಸರ್, ಮೂರ್ಖತನದ ಪರಮಾವಧಿ. ಕೇಂದ್ರ ಸಚಿವರು ವಿಚಾರ ಮಾಡಬೇಕಾಗಿತ್ತು. ನಾವು ಕರ್ನಾಟಕದಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದು, ಯಾವುದೋ ಒಂದು ಧರ್ಮ ಆಧಾರಿತ ಕೊಟ್ಟಿಲ್ಲ, ಯಾವುದೋ ಒಂದು ಜಾತಿ ಆಧಾರಿತ ಕೊಟ್ಟಿಲ್ಲ. ಜಾತ್ಯತೀತ ರಾಷ್ಟ್ರ ಭಾರತ ಅನ್ನೋದು ಜಾತ್ಯತೀತ ರಾಷ್ಟ್ರ. ಕರ್ನಾಟಕದಲ್ಲಿರುವಂಥ congress ಸರ್ಕಾರ ಜಾತ್ಯತೀತವಾಗಿ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿತ್ತು ಮತ್ತು ಗ್ಯಾರಂಟಿಗಳನ್ನು ಕೊಟ್ಟಿತ್ತು. ಇವತ್ತು ಎಲ್ಲ ಸಮುದಾಯದವರು, ಎಲ್ಲ ಸಮಾಜದವರು ಕೂಡ ಆ ಗ್ಯಾರಂಟಿಯನ್ನು ಪಡೆಯುತ್ತಿದ್ದಾರೆ. ಅದನ್ನು ಅವ್ರು ಹೋಗಿ ಪ್ರಹ್ಲಾದ್ ಜೋಶಿ ಅವ್ರಿಗೆ, ಅವ್ರಿಗೆ ಕನ್ನಡ ತಿಳಿಲಿಲ್ಲ ಅಂದ್ರೆ ಪ್ರಹ್ಲಾದ್ ಜೋಶಿ ಅವ್ರನ್ನ ಕೇಳಿ ತಿಳ್ಕೊಳ್ಳಿ ಅಂತೇಳಿ ನಾ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ congress ಪಕ್ಷದ ಹಿರಿಯರು, ವಾರ್ಡ್ನ ಕಾರ್ಯಕರ್ತರು ಮತ್ತು ಯುವಕರು ಉಪಸ್ಥಿತರಿದ್ದರು.